ಇದೆ. ಲೂಕನ್ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಇರ್ತಾ ಆ ವ್ಯಕ್ತಿಯ ಕುರಿತಾಗಿ, ಆತನ ಕುರಿತಾಗಿ ನಾವು ನೋಡುವಾಗ ಆತನು ಸ್ವಾಮಿಯನ್ನು ನೋಡಬೇಕು ಅಂತೇಳಿ ಬಂದ. ಹೆಂಗ್ ಬಂದರಿ? ಸ್ವಾಮಿಯನ್ನು ನೋಡಬೇಕು. ಆತನು ಹೆಂಗಿದಾನೋ, ಅನೇಕ ಜನರು ಆತನ ಬಳಿಗೆ ಹೋಗ್ತಾ ಇದ್ದಾರೆ, ಆತನು ಹೆಂಗಿದಾನೋ ಆತನನ್ನು ನೋಡಬೇಕಂತೇಳಿ. ಕುಳ್ಳನು, ಪಾಪಿಷ್ಟನು, ದುಷ್ಟನು, ಭಯಂಕರವಾಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ, ಸುಂಕವನ್ನು ಹೆಚ್ಚಾಗಿ ವಸೂಲು ಮಾಡುವಂಥ ವ್ಯಕ್ತಿಯಾಗಿರ್ತಕ್ಕಂಥ ಜಕ್ಕಾಯಿ ಹೋದಾಗ ಆ ಜಕ್ಕಾಯನಿಗೆ ಸ್ವಾಮಿಯನ್ನು ನೋಡ್ಬೇಕಂತೇಳಿ ಆಸೆ ಮನಸ್ಸಾಯಿತು. ಅವನು ತನ್ನ ಅರಮನೆಯಂಥ ಮನೆಯನ್ನು ಬಿಟ್ಟು ಆತನೇನು ಮಾಡಿದ? ಹೊರಗಡೆ ಬಂದ. ಹೊರಗಡೆ ಬಂದಿರುವಂಥದ್ದು ಮಾತ್ರವಲ್ಲ, ಮುಂದೆ ಯೇಸು ಸ್ವಾಮಿ ನೋಡ್ಬೇಕಂತೇಳಿ ಹೋಗ್ತಾ ಇದ್ದಾನೆ. ಅಲ್ಲಿರುವಂಥವ್ರೆಲ್ಲರೂ ಕೂಡ ಆತನಿಗಿಂತ ಎತ್ತರದಲ್ಲಿರ್ತಕ್ಕಂಥ ಜನರಿದ್ದಾರೆ. ಆತನ ಮನಸ್ಸು ತಡಲಿಲ್ಲ, ಒಳಗೆ ಹೋಗ್ತಾ ಇದ್ದಾನೆ, ನೋಡ್ಬೇಕಂತ ಅದನ್ನು ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ಆ ವ್ಯಕ್ತಿ ಏನು ಮಾಡಿದಾರೆ, ಸ್ವಾಮಿ ಬರುವಂಥ ಒಂದು ಮಾರ್ಗದಲ್ಲಿ, ದಾರಿಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಆಲದ ಮರವನ್ನು ಏರಿ ಕುಳಿತುಕೊಂಡು ಸ್ವಾಮಿ ಹೆಂಗಿದಾನೋ ನಾನು ಆತನನ್ನ ನೋಡಬೇಕು. ಹಲ್ಲೆಲೂಯಾ. ಏನಂತೆ? ಯೇಸು ಸ್ವಾಮಿ ಹೆಂಗಿದನೋ ಆತನನ್ನು ನೋಡಬೇಕು. ಅನೇಕ ಜನರು ಆತನ ಬಳಿಗೆ ಹೋಗ್ತಾರೆ. ಆತನು ಸ್ವಸ್ಥತೆಯನ್ನು ಮಾಡ್ತಾನೆ, ಆತನು ಅದ್ಭುತವನ್ನು ಮಾಡ್ತಾನೆ, ಆತನು ನಮ್ಮ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥ ಎಲ್ಲ ಅಸಮಾಧಾನವನ್ನು ತೆಗೆದುಹಾಕ್ತಾನೆ, ನಮಗೆ ಒಳ್ಳೆಯದನ್ನು ಮಾಡ್ತಾನೆ, ರಕ್ಷಣೆಯನ್ನು ಕೊಡ್ತಾನೆ, ನಿತ್ಯ ಜೀವನ ಕೊಡ್ತಾನೆ. ಆತನು ಅನೇಕ ಆಶ್ಚರ್ಯ ಕಾರ್ಯಗಳನ್ನು ಜರುಗಿಸಿದ್ದಾನೆ. ಆತನ ಬಳಿಗೆ ಎಲ್ಲ ಜನರು ಹೋಗಿ ಸಮಾಧಾನವನ್ನು ಹೊಂದಿಕೊಂಡು ಬರ್ತಾ ಇದ್ದಾರೆ. ನನಗಿರ್ತಕ್ಕಂಥ ಅಂತಸ್ತು, ಆಸ್ತಿ, ಐಶ್ವರ್ಯ ಯಾವುದು ಕೂಡ ನನಗೆ ಸುಖ ಕೊಟ್ಟಿಲ್ಲ, ಸಮಾಧಾನ ಕೊಟ್ಟಿಲ್ಲ, ಶಾಂತಿ ಕೊಟ್ಟಿಲ್ಲ ಎಂಬುದಾಗಿ ನೆನೆಸಿ ಆ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನ್ರಿ? ಯೇಸುವಿನ ಬಳಿಗೆ ಹೋಗ್ತಾ ಇದ್ದಾನೆ ಪ್ರೇಯರ್. ಈ ವ್ಯಕ್ತಿ ಎಲ್ಲವನ್ನ ಮನಸ್ಸಿನಾಗ ತುಂಬಿಕೊಂಡು ಯೇಸು ಸ್ವಾಮಿಯ ಬಳಿಗೆ ಬಂದು ಕ್ವಶನ್ ಕೇಳಿ ಆನ್ಸರನ್ನು ಪಡೆದುಕೊಂಡು ಈತನು ಸಪ್ಪೆ ಮುಖ ಹಾಕಿಕೊಂಡು ಪುನಃ ಯೇಸುವಿನಿಂದ ದೂರ ಹೋದ್ರೆ ಯೇಸು ಸ್ವಾಮಿಯನ್ನೇ ನೋಡ್ಬೇಕಂತೇಳಿ ಹೊರಟು ಬಂದಿರತಕ್ಕಂಥ ಜಕ್ಕಾಯನ ಕುರಿತಾಗಿ ದೇವರ ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ. ಈ ಐಶ್ವರ್ಯವಂತನಾದಂಥ ಜಕ್ಕಾಯನ ಕುರಿತಾಗಿ ಆತನ ಮನಸ್ಸು ಸ್ವಾಮಿಯ ಮೇಲೆಯೇ ಇದ್ದ ಕಾರಣಕ್ಕಾಗಿ ಸ್ವಾಮಿ ಆ ವ್ಯಕ್ತಿಯನ್ನು ಏನ್ ಮಾಡ್ತಾ ಇದ್ದಾನ್ರಿ? ಆ ಸ್ಥಳಕ್ಕೆ ಬಂದು ಜಕ್ಕಾಯನೇ ತಟ್ಟನೆ ಇಳಿದು ಬಾ, ಇವತ್ತು ನಾನು ನಿನ್ನ ಮನೆಯಲ್ಲಿ ಈಳುಕೊಳ್ಳಬೇಕು ಅಂತೇಳಿ. ಹಲ್ಲೆಲೂಯಾ. ಪ್ರೇಸ್. ಒಬ್ಬ ಐಶ್ವರ್ಯವಂತನು, ಆತನು ಯೇಸು ಸ್ವಾಮಿಯ ಮನಸ್ಸನ್ನ ಗೆಲ್ಲಲಿಲ್ಲ, ಆತನು ಯೇಸು ಸ್ವಾಮಿಯ ಮಾತನ್ನ ಕೇಳಲಿಲ್ಲ. ಆದ್ರೆ ಈತನು ಯಾವ ಮಾತನಾಡಲಾರದೆ ಕೇವಲ ತನ್ನ ನಡತೆಯಿಂದ, ಹೆಂಗಂತ ಹೇಳ್ತಾ ಇದೆ ವಾಕ್ಯ, ತನ್ನ ನಡತೆಯಿಂದ ತನ್ನ ಹೃದಯವನ್ನು ಪರಿವರ್ತನೆ ಮಾಡಿಕೊಂಡಂತ ವ್ಯಕ್ತಿಯಾಗಿ ಯೇಸುವನ್ನೇ ನೋಡಬೇಕು, ಎಷ್ಟೊತ್ತಿದ್ರೆ ಆತನನ್ನೇ ಕಾಣಬೇಕಂತೇಳಿ ಆತನ ಹೃದಯ ವಾಂಛವನ್ನ ಆತನು ಸಂಪೂರ್ಣವಾಗಿ ಏನ್ ಮಾಡ್ತಾ ಇದ್ದಾನ್ರಿ? ಯೇಸುವಿನ ಮೇಲೆ ಇಟ್ಟಿದ್ದಾನೆ ಪ್ರೇಯರ್. ನಾವು ನೋಡ್ತಾ ಇದ್ದೇವೆ, ಯೇಸು ಆ ವ್ಯಕ್ತಿಯನ್ನ ಕರೆದ ಪ್ರೇಯರ್. ಕರೆದಾಗ ಜಕ್ಕಾಯ ತಟ್ಟನೆ ಇಳಿದು ಬರ್ತಾ ಇದ್ದಾನೆ. ಅಲ್ಲಿ ಯೇಸು ಸ್ವಾಮಿ ಕರೆದಕ್ಕಿಂತ ಮುಂಚೆ ಜಕ್ಕಾಯ ಎಲ್ಲಿದ್ದಾನ್ರಿ? ಮೇಲೆ ಇದ್ದಾನೆ ಪ್ರೇಯರ್. ಹಲ್ಲೆಲೂಯಾ. ಪ್ರೇಸ್. ದೇವರು ವಾಕ್ಯ ಹೇಳ್ತಾ ಇದೆ, ದೇವರು ಮಾತ್ರ ಉನ್ನತನಾಗಿರ್ತಕ್ಕಂಥ ವ್ಯಕ್ತಿಯಾಗಿರಬೇಕು, ನಾವೆಲ್ಲರೂ ಕೂಡ ಕೆಳಗಡೆಯಾಗಿ ಇರಬೇಕು. ಹಲ್ಲೆಲೂಯಾ. ಪ್ರೇಸ್. ಕೆಲವು ಜನರಿಗೆ ತಮ್ಮ ಜಾತಿಯೇ ದೊಡ್ಡದೆಂಬುದಾಗಿ ನೆನೆಸುವಂಥವ್ರು ಇರ್ತಾರೆ. ಕೆಲವು ಜನರಿಗೆ ತಮಗಿರ್ತಕ್ಕಂಥ ಅಂತಸ್ತು, ಆಸ್ತಿ, ಐಶ್ವರ್ಯ ಅದೇ ದೊಡ್ಡದಾಗಿ ಇರ.